ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ, ನೆಕ್ಸ್ಟ್ ಜನ್ ಆಸ್ಟ್ರೋ ವೀಕ್ಷಕರಿಗೆ ಸ್ವಾಗತ. ಈ ದಿನ ನಾವು ಆ ವಾರಫಲದಲ್ಲಿ 17ನೇ ತಾರೀಕು ನವೆಂಬರ್ನಿಂದ 23ನೇ ತಾರೀಕುವರೆಗೂ ನೋಡೋಣ. ಇದರಲ್ಲಿ ಬಹಳ ಮುಖ್ಯವಾಗಿ ಹೇಳೋದಾದರೆ, ನಾವು ಜ್ಯೋತಿಷ್ಯದಲ್ಲಿ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಏನಂತಂದರೆ, ನೀವೊಬ್ಬರು ಜ್ಯೋತಿಷ ಹತ್ರ ಹೋಗ್ತೀರಾ, ನಿಮ್ಮ ಜಾತಕವನ್ನು ತೋರಿಸ್ತೀರಾ, ಅವ್ರು ಹೇಳ್ತಾರೆ ನಿಮಗೆ ಕಾಳಸರ್ಪ ದೋಷ ಇದೆ, ಪಿತೃದೋಷ ಇದೆ, ಬೇರೆ ಬೇರೆ ದೋಷಗಳ ಹೆಸರುಗಳನ್ನ ಹೇಳ್ತಾರೆ. ಈ ಕಾಳಸರ್ಪ ದೋಷದ ಬಗ್ಗೆ ಹೇಳಿ ಒಂದು ಪರಿಹಾರನೂ ಹೇಳ್ತಾರೆ. ಆದರೆ ಕಾಳಸರ್ಪ ದೋಷ ಅನ್ನೋದು ಜ್ಯೋತಿಷದಲ್ಲಿ ಇದೆಯಾ? ಯಾವ ಗ್ರಂಥದಲ್ಲೂ ಇಲ್ಲ. ನೀವು ಬೃಹತ್ ಪರಾಶರ ಹೋರಾಶಾಸ್ತ್ರ ಗ್ರಂಥವನ್ನು ನೋಡಿ, ಅಥವಾ ನೀವು ಬೃಹತ್ ಜಾತಕವನ್ನು ನೋಡಿ, ಅಥವಾ ಸಾರಾವಳಿಯನ್ನು ನೋಡಿ, ಯಾವುದೇ ಗ್ರಂಥವನ್ನು ನೋಡಿದ್ರೆ ಎಲ್ಲೂ ಕೂಡ ಇದ್ರ ಉಲ್ಲೇಖನೇ ಇಲ್ಲ. ಮತ್ತೆ ಹೇಗಿದು ಬಂದಿದೆ ಅಂತಂದರೆ, ಇದು ಕೇವಲ ಒಂದು ತಪ್ಪು ಕಲ್ಪನೆ ಮತ್ತು ಸಂಪಾದನೆಗೆ ಒಂದು ದಾರಿ ಕೂಡ ಆಗಿರುವಂಥದ್ದು. ಹಾಗಾಗಿ ನಿಜವಾದ ಜ್ಯೋತಿಷ್ಯದಲ್ಲಿ ಪರಿಹಾರಗಳಿಗೆ ಬಂದರೆ ಅಲ್ಲೂ ಕೂಡ ನಮಗೆ ದೊಡ್ಡ ದೊಡ್ಡ ಪೂಜೆಗಳು, gem stones, numerology, tarot card, ಆಮೇಲೆ ಇನ್ನು ಕೆಲವು ವಾಸ್ತುಗೆ ಸಂಬಂಧಪಟ್ಟಂಥ ನೆಗೆಟಿವ್ ಏನೇನು ಹೇಳ್ತಾ ಇದ್ದಾರೆ, ಇದು ಯಾವುದು ಕೂಡ ಇಲ್ಲ. ಪರಾಶರ ಮಹರ್ಷಿ ಹೇಳುವಂಥದ್ದು ದಾನ, ಮಂತ್ರಜಪ, ಮತ್ತು ಈ ಥರ ಭಾಳ ಸಿಂಪಲ್ ಆಗಿರೋ ಪರಿಹಾರಗಳಿದೆ. ದಾನಗಳಲ್ಲಿ ಸಿಂಪಲ್ ದಾನಗಳು, ಹಾಗೆ ಮಂತ್ರಜಪಗಳು ಆ ಒಂದು ದಶಾ ಪೀರಿಯಡ್ ನಡೀತಿರುವಂಥ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಒಂದು ಪರಿಹಾರಗಳು. ಅದು ಬಿಟ್ಟು ಇಲ್ಲೇನಾಗ್ತಿದೆ ಅಂತಂದರೆ ತುಂಬ ಕಾಸ್ಟ್ಲಿ ಪೂಜೆಗಳನ್ನ ಸಜೆಸ್ಟ್ ಮಾಡ್ತಾರೆ, ಅದು ಯಾವುದು ಜ್ಯೋತಿಷದಲ್ಲಿ ಇಲ್ಲ. ಮತ್ತು ಎರಡನೇದಾಗಿ, ಜ್ಯೋತಿಷರು ನಮ್ಮ ಹಣೆ ಬರವನ್ನೇ ಚೇಂಜ್ ಮಾಡ್ತಾರೆ ಅನ್ನುವಂಥ ಭಾವನೆ ಇಟ್ಕೊಂಡು ಬಹಳ ತಪ್ಪು. ಯಾಕೆಂದರೆ ಕರ್ಮದ ಅನುಸಾರವಾಗಿ ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ, ಸಂಚಿತ ಕರ್ಮಕ್ಕೆ ಅನುಸಾರವಾಗಿ ನಮ್ಮ ಜೀವನದಲ್ಲಿ ಹಲವಾರು ಘಟನೆಗಳು ಪೂರ್ವ ನಿರ್ಧಾರಿತವಾಗಿರುತ್ತೆ. ಆ ಘಟನೆಗಳನ್ನು 100% ಬದಲಾವಣೆ ಮಾಡೋಕ್ಕಾಗಲ್ಲ. ಬಟ್ ನಾವು ಪ್ರೊಟೆಕ್ಷನಿಗಾಗಿ ಈಗ ಮಳೆನ ನಿಲ್ಸೋಕ್ಕಾಗಲ್ಲ, ನಾವು ಹೇಗೆ ಛತ್ರಿಯನ್ನು ಉಪಯೋಗಿಸ್ತೀವೋ ಹಾಗೆ ಆ ದೃಷ್ಟಿಯಲ್ಲಿ ನೋಡಿದಾಗ ಸ್ವಲ್ಪ ನ್ಯೂಟ್ರಲ್ ಮಾಡ್ಬೋದು ನೆಗೆಟಿವ್ ಇದನ್ನು ಬಿಟ್ಟರೆ 100% ನಮ್ಮ ಹಣೆ ಬರವನ್ನು ಯಾರೂ ಬದಲಾವಣೆ ಮಾಡೋಕ್ಕಾಗಲ್ಲ. ಜ್ಯೋತಿಷದ ಮುಖ್ಯ ಗುರಿ ನಾವು ಸತ್ಯವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಈ ವೃಶ್ಚಿಕ ರಾಶಿಗೆ ಸಂಬಂಧಪಟ್ಟಂತೆ ಈ ಒಂದು ವಾರ ಭವಿಷ್ಯವನ್ನು ನಾವು ಹೇಳೋದಾದರೆ ಬಹಳಷ್ಟು ವಿಚಾರಗಳಿದೆ. ವಾರ ಭವಿಷ್ಯದಲ್ಲಿ ಏನೆಲ್ಲ ಇದೆ? ಒಂದು, ವೃಶ್ಚಿಕ ರಾಶಿಯಲ್ಲಿರುವಂತಹ ಕುಜಗ್ರಹ ಸಪ್ತಮ ಭಾವನ ನೋಡ್ತಾನೆ. ಇದು ಬಂದು ವಿವಾಹಕ್ಕೆ ಕಾರಣವಾಗಿರುವಂಥದ್ದು. 12ನೇ ಮನೆಯಲ್ಲಿ ಶುಕ್ರ ಇರುವಂಥದ್ದು ಕೂಡ ವಿವಾಹಕ್ಕೆ. ಈಗ ಉಪಪಾದ ಲಗ್ನ ಅಂತ ಹೇಳ್ತಾರೆ. ಉಪಪಾದ ಲಗ್ನ ಯೂಶುವಲ್ ಆಗಿ ಯಾರು ಕನ್ಸಿಡರ್ ಮಾಡಲ್ಲ, ನಾನು ಕನ್ಸಿಡರ್ ಮಾಡ್ತೀನಿ ಮದುವೆಗೆ. ಉಪಪಾದ ಲಗ್ನ ಅಂದರೆ 12ನೇ ಮನೆ, ಅದು ಎಲ್ಲಿದ್ದಾನೆ ಅದು ಆ ಉಪಪಾದ ಲಗ್ನ ಆಗುತ್ತೆ. ಸೊ ಇಲ್ಲಿ ಶುಕ್ರಗ್ರಹ 12ನೇ ಮನೆ ಇರೋದು ವಿವಾಹಕ್ಕೆ ಬಹಳ ಇಂಪಾರ್ಟೆಂಟ್. ಒಳ್ಳೆಯ ಸಂಬಂಧ, ದೂರದಲ್ಲಿರುವಂಥ ಸಂಬಂಧ ಬರೋ ಸಾಧ್ಯತೆ ಇರುತ್ತೆ. ಇಲ್ಲಿ ವೃಶ್ಚಿಕ ರಾಶಿಯವರಿಗೆ ಯೂಶುವಲಿ ಸಪ್ತಮ ಭಾವ vrishabha ಆಗೋದ್ರಿಂದ ಅವರಿಗೆ ಬಹಳ ನೋಡ್ಲಿಕ್ಕೆ ಚಂದ ಇರುವಂಥವ್ರು, ಲಕ್ಷಣವಾಗಿರುವಂಥವ್ರು, ಹಾಸ್ಯ ಪ್ರಜ್ಞೆ ಇರುವಂತಹ ಲೈಫ್ ಪಾರ್ಟ್ನರ್ ಸಿಗ್ತಾರೆ. ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು. ವಿವಾಹದ ಯೋಗ ಅತಿ ಹೆಚ್ಚಾಗಿದೆ. ಸೂರ್ಯನ ಸ್ಥಾನ ಬಂದು ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡೋ ಸಾಧ್ಯತೆ ಇರುತ್ತೆ. ಬಟ್ ಮ್ಯಾನೇಜಬಲ್, ತೀರಾ ದೊಡ್ಡ ಮಟ್ಟದ ಲಾಂಗ್ ಟರ್ಮ್ ಹೆಲ್ತ್ ಇಶ್ಯೂಸ್ಗಳು ನನಗೇನು ಕಾಣ್ತಾ ಇಲ್ಲ. ಅದಾದಮೇಲೆ ಚತುರ್ಥ ಭಾವದಲ್ಲಿ ರಾಹು ಇರೋದ್ರಿಂದ ಇರುವಂಥದ್ದನ್ನು ಕಳ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಯೂಶ್ವಲ್ ಆಗಿ ಈಗ ಒಂದು ಪ್ರಾಪರ್ಟಿ ತೊಗೊಂಡಿರ್ತೀರ, ಅದು ಕೈ ಬಿಟ್ಟು ಹೋಗ್ಬೋದು. ವೆಹಿಕಲ್ ತೊಗೊಂಡಿರ್ತೀರ, ಅದು ಏನಾದರೂ ಆಗ್ಬೋದು. ಈ ಥರ ಸಮಸ್ಯೆಗಳಿರೋದ್ರಿಂದ ಏನೇ ಒಂದು ವ್ಯವಹಾರ ಮಾಡಬೇಕು ನೂರಾರು ಸಲ ನಾವು ಯೋಚನೆ ಮಾಡಬೇಕಾಗತ್ತೆ. ಬಟ್ ಈ ಥರ ಕಳ್ಕೊಂಡಾಗಲೂ ಕೂಡ ಒಂದು ನಾವು ಗಮನದಲ್ಲಿ ಇಟ್ಕೋಬೇಕು, ಯಾವುದು ನಾವು ತೊಗೊಂಡು ಬಂದಿಲ್ಲ, ಕಳ್ಕೊಂಡ್ರು ಕೂಡ ಅದನ್ನು ಈಸಿಯಾಗಿ ತೊಗೋಬೇಕಾಗುತ್ತೆ. ಅದ್ರ ಬಗ್ಗೆನೇ ಯೋಚನೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಈ ಸಾಧ್ಯತೆಗಳಿದೆ. ಒಂದು ವೇಳೆ ನೀವು ಯಾವುದಾದ್ರು ಪ್ರಾಪರ್ಟಿ ಸೇಲಿಗೆ ಇಟ್ಟಿದ್ರೆ ಸೇಲ್ ಆಗುವಂಥ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಅದಕ್ಕೆ ಬದಲಾವಣೆ ಒಂದು ಪ್ರೋಗ್ರೆಸ್ ಕಾಣುತ್ತೆ. ಅದಾದಮೇಲೆ 11ನೇ ಮೇಲೆ ಕೇತು ಒಳ್ಳೆಯದಲ್ಲ, ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಬೇಡಿ. ಇನ್ವೆಸ್ಟ್ಮೆಂಟ್ಗಳು ಮಾಡಿದ್ರೆ ನಿಮಗೆ ಲಾಸ್ ಆಗ್ಬೋದು, ಕಳ್ಕೊಬೋದು, ಅನವಶ್ಯಕ ಕಿರಿಕಿರಿ ಟೆನ್ಷನ್ಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ಇನ್ನೊಂದೇನೆಂದರೆ, ನನಗೆ ಬಹಳ ಇಷ್ಟ ಆಗ್ತಿರೋದು ವೃಶ್ಚಿಕ ರಾಶಿಯವರಿಗೆ ಒಂದೊರು ಗಮನದಲ್ಲಿಟ್ಕೋಬೇಕು. ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚನಾಗೋದ್ರಿಂದ ಯಾವಾಗಲೂ ಕೂಡ ಒಂದು ಗಮನದಲ್ಲಿಡಿ, ಮಾನಸಿಕವಾಗಿ ನೀವು ಬೇಗ ಸೆನ್ಸಿಟಿವ್ ಆಗಿರ್ತೀರ. ಕೋಪ ಇರುತ್ತೆ, ಸ್ಕಾರ್ಪಿಯನ್ ಅಂತಾರಲ್ಲ ಇಂಗ್ಲೀಷಲ್ಲಿ, ಕೋಪ ಇರುತ್ತೆ, ಕಿಚ್ಚಿನ ಸ್ವಭಾವ, ಸೇಡಿನ ಸ್ವಭಾವ ಇದ್ದೇ ಇರುತ್ತೆ. ಜೊತೆಲಿ ನಾನು ಹೇಳೋದು, ಚಂದ್ರ ವೀಕ್ ಆಗಿರೋದ್ರಿಂದ ಅವರು ತಪ್ಪು ತಪ್ಪು ನಿರ್ಧಾರಗಳನ್ನು ತಗೊಳ್ಳೋ ಸಾಧ್ಯತೆ ಇರುತ್ತೆ. ಇಲ್ಲಿ ನಮಗೊಬ್ಬರು ಗೈಡ್ ಮಾಡೋದಕ್ಕೆ ಒಳ್ಳೆ ವ್ಯಕ್ತಿಯ ಸಹಾಯವನ್ನು ನೀವು ತಗೋಬೇಕು. ಲೈಫಲ್ಲಿ ಯಾವಾಗಲೂ ಅಷ್ಟೇ ನಿಮಗಿಂತ ಚೆನ್ನಾಗಿ ಯೋಚನೆ ಮಾಡುವಂತಹ ಕೆಲವರನ್ನ ಪಕ್ಕದಲ್ಲಿ ಇಟ್ಕೊಂಡಿರಿ, ಅವ್ರು ನಿಮಗೆ ಗೈಡ್ ಮಾಡೋ ಥರ ಇರಬೇಕು. ವೃಶ್ಚಿಕ ರಾಶಿಯವರು ಯಾವಾಗಲೂ ಇದೇ ಎಡವಟ್ಟನ್ನ ಮಾಡ್ತಾರೆ. ಸೊ ಅದನ್ನು ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ಗುರುವಿನ ದೃಷ್ಟಿ ಲಗ್ನದಲ್ಲಿ ರಾಶಿಯ ಮೇಲೆ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಮೇಜರ್ ಆಗಿರುವಂಥ ಹೆಲ್ತ್ ಇಶ್ಯೂಸ್ಗಳೇನು ಬರಲ್ಲ. ಬಟ್ ಒಂದೊಂದು ಸಲ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ಗಳು ಬರ್ಬೋದು. ಸ್ಕಿನ್ನಿಗೆ ಸಂಬಂಧಪಟ್ಟಂತಹ ಒಂದು ಇಶ್ಯೂಸ್ಗಳು, ಪ್ರಾಬ್ಲಮ್ಗಳು ಬಂದ್ಬೋದು. ಬಟ್ ಇವೆಲ್ಲ ಮ್ಯಾನೇಜಬಲ್, ಏನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಬಟ್ ನಾವು ತುಂಬ ಇಂಪಾರ್ಟೆಂಟಾಗಿ ನೋಡಬೇಕಾಗಿರುವಂಥದ್ದು ಪ್ರಾಪರ್ಟಿ ರಿಲೇಟೆಡ್ ಬದಲಾವಣೆಗಳು. ಏನಾದರೂ ನೀವು ಸೇಲ್ ಮಾಡುವಂಥದ್ದು, ಪರ್ಚೇಸ್ ಮಾಡುವಂಥದ್ದು, ಹೊಸ ಐಡಿಯಾಗಳಿದ್ದರೆ ಅದು ಎಕ್ಸಿಕ್ಯೂಟ್ ಆಗಲಿಬೇಕಾಗಿರುವಂತಹ ಒಂದು ಎನ್ವಿರಾನ್ಮೆಂಟ್, ಒಂದು ವಾತಾವರಣ ಅಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬೋದು. ಇದು ವೃಶ್ಚಿಕ ರಾಶಿಯವರಿಗೆ ಸಂಬಂಧಪಟ್ಟಂತಹ ಈ ವಾರದಲ್ಲಿ ನಡೆಯುವಂತಹ ಬದಲಾವಣೆಗಳು ಅಂತ ಹೇಳ್ಬೋದು. ಸೊ ಹಾಗಾಗಿ ಇಷ್ಟು ವಿಚಾರಗಳಿದೆ. ಹಾಗೆ ಈ ರಾಶಿ ಫಲಗಳನ್ನು ನೋಡಿದಾಗ ಏನಾಗುತ್ತೆ ಅಂತ ಕೇವಲ ಇಂಡಿಕೇಶನ್ಸ್ ಮಾತ್ರ ನಾವು ನೋಡ್ತಾ ಇರ್ತೀವಿ. ಬಟ್ ಅಕ್ಯುರೇಟಾಗಿ ಈಗ ಮದುವೆ ಯಾವಾಗ ಅಂತ ಕೇಳಿರ್ತೀರ, ಮದುವೆ ಇಂಡಿಕೇಶನ್ ಕಾಣ್ತಾ ಇರುತ್ತೆ ರಾಶಿಯಲ್ಲಿ. ಬಟ್ ಇಂಡಿವಿಜುವಲ್ horoscope ನ ನೋಡಬೇಕು. ಇಂಡಿವಿಜುವಲ್ horoscope ನ ನೋಡಬೇಕಾದ್ರೆ ನಿಮ್ಮ ಬರ್ತ್ ಟೈಮ್ ಅದೇನಾ ಅಲ್ವಾ ಅಂತ ಫಸ್ಟು ಕನ್ಫರ್ಮ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಚೇಂಜ್ ಆದರೆ ಲಗ್ನ ಚೇಂಜ್ ಆಗುತ್ತೆ, ನಾವು ಹೇಳಿದ್ದು ಸುಳ್ಳಾಗ್ಬಿಡುತ್ತೆ. ಒಂದು ಲಗ್ನ ಸರಿ ಮಾಡಬೇಕು. ಸರಿಯಾಗಿರೋ ಜ್ಯೋತಿಷಿ ಲಗ್ನವನ್ನು ಸರಿ ಮಾಡ್ತಾನೆ. ಲಗ್ನವನ್ನು ಸರಿ ಮಾಡಬೇಕು ಅಂದರೆ ನಿಮ್ಮ ಜೀವನದಲ್ಲಿ ನಡೆದಿರೋ ಬೇರೆ ಘಟನೆಗಳನ್ನ ಮ್ಯಾಚ್ ಮಾಡಬೇಕು. ಎರಡನೇದು ಬಂದು ಡಿವಿಷನಲ್ ಚಾರ್ಟ್ಸ್ನ ಯೂಸ್ ಮಾಡ್ತಾನೆ. ಈಗ ಮದುವೆಗೆ ಮುಖ್ಯವಾಗಿ ನವಾಂಶವನ್ನು ನೋಡಬೇಕು.
ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ಮೂರನೇದಾಗಿ ನಾವೇನು ಮಾಡ್ತೀವಿ, ಹಸ್ತರೇಖೆಗಳನ್ನು ಕೂಡ ನಾವು ಗಮನಿಸ್ತೀವಿ. ಆಮೇಲೆ ಪ್ರಶ್ನೆಶಾಸ್ತ್ರ ನೋಡ್ತೀವಿ, ನಾಡಿ ಜ್ಯೋತಿಷವನ್ನು ಅಪ್ಲೈ ಮಾಡ್ತೀವಿ. ಎಲ್ಲ ಕಡೆಯಿಂದ ಯಾವ ಒಂದು ವಿಷಯಕ್ಕೆ ಅದು ಇಂಡಿಕೇಟ್ ಮಾಡುತ್ತೋ ಅವಾಗ ಅಕ್ಯುರೇಟಾಗಿ ಆ ಟೈಮ್ ಪೀರಿಯಡಲ್ಲಿ ಅದಾಗತ್ತೆ ಅಂತ ಹೇಳ್ಬೋದು. ಸುಮ್ಮನೆ ರಾಶಿನ ಹೇಳಬಾರ್ದು. ಸೊ ಹೀಗಿದ್ದಾಗ ಆ ರೀತಿ ನಿಮ್ಮ ಜಾತಕನ ವಿಶ್ಲೇಷಣೆ ಮಾಡಬೇಕು ಅಂದರೆ ನೀವು ಭೈರವಿ ಆಸ್ಟ್ರೋಗೆ ಸಂಪರ್ಕ ಮಾಡಿ. ಇಲ್ಲಿ ನಾವು ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿ ಸೈಂಟಿಫಿಕ್ ಆಗಿ ನಿಮಗೆ ನಾವು ಗೈಡೆನ್ಸ್ನ ಮಾಡ್ತೀವಿ. ಬಟ್ ಇಲ್ಲಿ ನಿಮಗೆ ಮ್ಯಾಜಿಕಲ್ ರೆಮಿಡೀಸ್ ಯಾವುದೂ ಇರಲ್ಲ. ಇಲ್ಲಿ ಭಾಳ ಸಿಂಪಲ್ ಆಗಿರುವಂಥ ರೆಮಿಡಿ, ಶ್ರದ್ಧೆ ಇಟ್ಟು ಮಾಡೋವ್ರಿಗೆ ಮಾತ್ರ ನಾವು ರೆಮಿಡೀಸ್ನ ಕೊಡ್ತೀವಿ. ನಮಸ್ಕಾರ.